ಚಂದ್ರು ಅವ್ರ ಬಗ್ಗೆ ತುಂಬಾ ಹೇಳೋದಿದೆ. ಆದರೆ ಕರಿಮಣಿ ಮಾಲಿಕ ನೀನಲ್ಲ ಒಂದು ವಿಶೇಷವಾದ ಟೈಟಲ್ ಇದು. ಇದಕ್ಕೆ ರೂಪುರೇಷೆಗಳನ್ನು ತುಂಬಿದಂಥವ್ರು ಚಂದ್ರು ಓಬಯ್ಯನವರು. ಅವರು ಒಬ್ಬ ನಿರ್ದೇಶಕರಾಗಿ, ನಟರಾಗಿ, ಸಂಗೀತ ನಿರ್ದೇಶಕರಾಗಿ ಎಲ್ಲ ಆಯಾಮಗಳಲ್ಲೂ ಕನ್ನಡ ಚಿತ್ರರಂಗದಲ್ಲಿ ಕೆಲಸವನ್ನು ಮಾಡ್ಕೊಳ್ತಾ ಬಂದಿದ್ದಾರೆ. ಈ ಸಿನಿಮಾವನ್ನು ಕನ್ನಡಿಗರಿಗೆ ತಲುಪಿಸ್ಬೇಕು ಅಂತೇಳಿ ಹೊಸ ನಾಯಕ ನಟರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅವ್ರಿಗೂ ಸಹ ಹುಮ್ಮಸ್ಸಿನಿಂದ ನಟನೆಯನ್ನು ಮಾಡಿದ್ದಾರೆ. ಧನ್ಯವಾದಗಳು ನಿಮಗೆ. ಜೊತೆಗೆ ವಿಶೇಷವಾಗಿ ಭವಿಷ್ಯದ ಕನ್ನಡ ಚಿತ್ರರಂಗದ ನಾಯಕ ನಟರು ಆಗುವ ಎಲ್ಲ ಸಾಧ್ಯತೆಗಳು ಇರತಕ್ಕಂಥ ಸುಧೀರ್ ಅವರು ಭಾಳ ಚೆನ್ನಾಗಿ ಅಭಿನಯವನ್ನು ಮಾಡಿದ್ದಾರೆ. ಜೊತೆಗೆ ಈ ಸಿನಿಮಾದಲ್ಲಿ ಏನೋ ಒಂದು 2-3 ತುಣುಕು ಮಾತ್ರ ತೋರಿಸಿದ್ದೀರಾ, ಪೂರ್ತಿ ತೋರಿಸ್ಲಿಲ್ಲ. ಯಾಕೋ ತುಂಬ ಚಿಕ್ಕದಾಯ್ತು ಅನಿಸುತ್ತೆ. ಆದರೂ ಪರವಾಗಿಲ್ಲ, ಏನೋ ವಿಶೇಷವಾಗಿ ಇದರಲ್ಲಿ ಇದೆ ಅಂತಕ್ಕಂಥದ್ದು ಎದ್ದು ಕಾಣ್ತಾ ಇದೆ. ಹಾಗಾಗಿ ಕರಿಮಣಿ ಮಾಲಿಕ ನೀನಲ್ಲ ತಂಡದವ್ರಿಗೆಲ್ರಿಗೂ ಸಹ ಶುಭವಾಗಲಿ. ಇದು ಕನ್ನಡ ಜನರ ಮನಸ್ಸಿನಲ್ಲಿ ಇದು ಉಳೀಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ಒಳ್ಳೆಯದಾಗಲಿ ಚಿತ್ರತಂಡಕ್ಕೆ.
ಆದ್ರೂ ಮಾಡ್ತಾ ಇದೀವಿ ಸಿನಿಮಾ ಕರಿಮಣಿ ಮಾಲಿಕ ನೀನಲ್ಲ. ಇದೊಂದು ಈ ಸಿನಿಮಾ ಯಾಕೆ ಮಾಡ್ಬೇಕಂತ ನನಗನ್ಸ್ತ ಅಂತಂದ್ರೆ, ಒಂದು ಸಬ್ಜೆಕ್ಟು ನಾನು ಯೂಶಲಿ ನಾನು ಅಂದರೆ ಬುಕ್ ಬರೆಯೋ ಅಭ್ಯಾಸ ನನಗೆ ಜಾಸ್ತಿ ಇದೆ. ನಾನು ತುಂಬ ಸರಿ ಅಂಜನಪ್ಪ ಸರ್ಗೂ ಟಾರ್ಚರ್ ಕೊಟ್ಬಿಟ್ಟಿದ್ದೀನಿ, ಸರ್ ನಾನು ಒಂದು ಮುನ್ನುಡಿಗೂ ಇಲ್ಲ ಲಾಂಚ್ ಮಾಡಿಸ್ಕೊಡಿ ನನ್ನ ಬುಕ್ ಅಂತ ಇವ್ರಿಗೆ ತುಂಬ ಸರಿ ನಾನು ಟಾರ್ಚರ್ ಕೊಟ್ಬಿಟ್ಟಿದ್ದೀನಿ ಇವ್ರಿಗೆ. ಸೊ ಹಂಗಾಗಿ ಈ ಸಾಹಿತ್ಯ ಲೋಕದಾಗಿದ್ದಾಗ ನಮ್ಮ ಕತೆಗಳು ನಮ್ಮನ್ನೇ ಕಾಡ್ತಾ ಇರುತ್ತೆ. ಈ ಕತೆ ಒಂದು ಸಿನಿಮಾ ಮಾಡೋಣ, ದುಡ್ಡಿರಲ್ಲ, ಬಟ್ ಈ ಕತೆ ಸಿನಿಮಾ ಮಾಡ್ಬೇಕಷ್ಟೆ ಅನ್ನೋ ಒಂದು ಮನಸ್ಥಿತಿ ಬಂದಾಗ, ಆ ಒಂದು ಮನಸ್ಥಿತಿಯಲ್ಲಿ ನಮಗೆ ಈ ಕರಿಮಣಿ ಮಾಲಿಕ ನೀನಲ್ಲ ಒಂದು ಅನ್ನೋ ಒಂದು ಈ ಸಿನಿಮಾ ನನಗೆ ಹುಟ್ಟಿದ್ದು. ಒಂದು ಎಳ್ಳೀರು ಹೊಡೆಯೋ ಹುಡುಗ ಮತ್ತು ಹೂ ಮಾರೋ ಹುಡುಗಿ, ಇವರಿಬ್ಬರದ್ದು ಹೆಂಗಂತಂದರೆ ಅದು ನೀವು ಆ್ಯಕ್ಚುಲಿ ಅವರು ಶೂಟಿಂಗ್ ಸ್ಪಾಟಲ್ಲೂ ಅಷ್ಟೇ, ಮೇಡಮ್ ಅವರಾಗಿರ್ಬೋದು ಮತ್ತು ಇವರು ಸರ್ ಆಗಿರ್ಬೋದು ಮತ್ತು ಕಾಕ್ರೋಚ್ ಸರ್ ಆಗಿರ್ಬೋದು, ಇವರೆಲ್ಲರೊಟ್ಟಿಗೆ ಕೆಲಸ ಮಾಡಿದ್ದು ನಾನು ಯಾವತ್ತೂ ಮರೆಯಲ್ಲ. ಇವರಿಬ್ಬರು ತುಂಬ ತಮಾಷೆ, ಅಂದರೆ ಅಲ್ಲಿ ಜಗಳ ಆಡೋದು, ಹೀರೋಯಿನ್ ಹೀರೋ ಮಾತಾಡಿದಾಗ ಅವ್ರು ಜಗಳ ಆಡೋದು, ಈ ಜಗಳದಲ್ಲೇ ಈ ಮತ್ತು ಈ ಸರ್ ಕಾಕ್ರೋಚ್ ಸರ್, ಇವ್ ಮೂರು ಜನದಲ್ಲಿ ಯಾರು ಕರಿಮಣಿ ಮಾಲೀಕನ ನಾನು ಮಾಡಬೇಕು ಅನ್ನೋದು ನನಗೊಂದು ಚಾಲೆಂಜಸ್ಸು. ಇವ್ರು ಕರಿಮಣಿ ಮಾಲೀಕ ಆಗ್ತಾರಾ ಇಲ್ಲ ಅವ್ರು ಆಗ್ತಾರಂತ. ಸೊ ಇವೆರಡು ಕ್ವಶನ್ ಇಟ್ಕೊಂಡು ನಾನು ಕತೆನ ಆಡ್ದಿದ್ದು ಆ್ಯಕ್ಚುಲಿ. ಸೊ ಆ ಕತೆ ಅದ್ಭುತವಾಗಿದೆ. ದಯವಿಟ್ಟು ಈ ಕತೆನ ನೀವು ಥಿಯೇಟ್ರಲ್ಲಿ ನೋಡಿದಾಗ ಅದಕ್ಕೊಂದು ಮಜಾ ಸಿಗುತ್ತೆ. ಸೊ ಇದೊಂದು ವೆರಿ ಸಿಂಪಲ್ಲು, ಎಳ್ಳಿರೋಡಿಯ ಹೂಮಾರ ಹುಡುಗಿ. ಸೊ ಇವರಿಬ್ಬರು ಲವ್ ಮಾಡ್ತಿರ್ಬೇಕಾದ್ರೆ ಇನ್ನೊಬ್ಬ ಬರ್ತಾನೆ, ಆ ಇನ್ನೊಬ್ಬ ಕರಿಮಣಿ ಮಾಲೀಕ ಆಗ್ತಾನೆ, ಅಥವಾ ಮೊದಲೇ ಲವ್ ಮಾಡ್ತಾ ಇದ್ನಲ್ಲ ಅವ್ನ್ ಕರಿಮಣಿ ಮಾಲೀಕ ಆಗ್ತಾನೆ ಅನ್ನೋದೇ ಒಂದು ಕ್ವಶನ್ ಮಾರ್ಕು. ಸೊ ಇದು ನಮ್ಮ ಸಿನಿಮಾದ ಒಂದು ಕತೆ ಮತ್ತು ಜರ್ನಿ. ಸಾಂಗ್ ಬಂದ್ಬಿಟ್ಟು 3 ಸಾಂಗ್ ಇದೆ. ಒಂದು ಟೈಟಲ್ ಟ್ರಾಕ್ ಇದೆ, ಒಂದು ಮೆಲೋಡಿ ಇದೆ. ಈಗ ಒಂದು ಬೆಟ್ಟ ನೋಡಿದ್ರು ನೀವು, ಅದು ಆಕ್ಚುಲಿ ತುಮಕೂರು ಡಿಸ್ಟಿಕ್ ಅಲ್ಲಿ ಫೇಮಸ್ ಬೆಟ್ಟ, ನಿಡಿಗಲ್ ಬೆಟ್ಟ ಅಂತ. ಸೊ ಇಲ್ಲೇವರೆಗೂ ನಮ್ ಯಾವ ಸಿನಿಮಾದಲ್ಲೂ ಬಂದಿಲ್ಲ. ಆ ಲೊಕೇಶನ್ನು ಇಲ್ಲಿಂದ ಒಂದು 200 ಕಿಲೋಮೀಟರ್ ಆಗುತ್ತೆ. ಕೆಲವೊಂದು ನಮ್ಮ ಕರ್ನಾಟಕದಲ್ಲಿ ಏನಂದರೆ ಸರ್, ಕೆಲವೊಂದು ತುಂಬ ಬ್ಯೂಟಿಫುಲ್ ಲೊಕೇಶನ್ ಇದ್ದಾವೆ, ಬಟ್ ಅದನ್ನ ಸರ್ಚ್ ಮಾಡಿ ನಾವು ಅಲ್ಲಿ ಶೂಟ್ ಮಾಡಲ್ಲ. ಸೊ ನಾವೇನು ಮಾಡ್ತೀವಿ, ಒಂದು ಫಾರಿನ್ಗೆ ಹೋಗ್ತೀವಿ, ಇಲ್ಲ ಎಲ್ಲ ಔಟ್ ಆಫ್ ಸ್ಟೇಟ್ ಹೋಗ್ತೀವಿ, ಇಲ್ಲ ದೂರ ದೂರ ಹೋಗ್ಬಿಡ್ತೀವಿ. ಬಟ್ ನಮ್ಮ ಕರ್ನಾಟಕದಲ್ಲಿ ನನಗನ್ಸಿದ ಮಟ್ಟಿಗೆ ತುಂಬ ಒಳ್ಳೊಳ್ಳೆ ಲೊಕೇಶನ್ ಇದ್ದಾವೆ. ಈ ಬೆಟ್ಟ ಪಾವಗಡದಲ್ಲಿ ಇರೋದು, ಇದು ನಿಡಗಲ್ ಬೆಟ್ಟ ಅಂತ ತುಂಬ ಒಳ್ಳೆ ಲೊಕೇಶನು. ಆ ಲೊಕೇಶನ್ ಶೂಟ್ ಮಾಡಿದ್ವಿ. ಒಂದು ಮೆಲೋಡಿ ಸಾಂಗು, ಫುಲ್ ಸಾಂಗ್ ಅಲ್ಲೇ ಶೂಟ್ ಮಾಡಿದ್ದೀವಿ. ಒಂದು ಟೈಟಲ್ ಸಾಂಗು ಮತ್ತು 2 ಮೆಲೋಡಿ ಸಾಂಗ್ ಇದೆ, 3 ಸಾಂಗ್ ಇದೆ, 2 ಫೈಟ್ ಇದೆ ಸರ್. ಇದು ನಾನು ಆ್ಯಕ್ಚುಲಿ ನಾನು ಸ್ಟೇ ಇರೋದು ಬಂದ್ಬಿಟ್ಟು ಈ BTM left side. ಅಲ್ಲೊಬ್ರು ನಮ್ಮ ಸ್ನೇಹಿತರೊಬ್ಬರು ಎಳ್ನೀರು ಹೊಡಿತಾರೆ. ಸೊ ಅವರು ಒಂದು ಸ್ಟೋರಿ ನನಗೆ ಹೇಳಿದಾಗ ಅದನ್ನು ನಾನು ಒಂದು ಇನ್ಸ್ಪೈರ್ ಆಗಿ ತೊಗೊಂಡು ನಾನು ಇದು ಮಾಡಿದ್ದೀನಿ. ಅವರು ಒಂದಷ್ಟು ನಾವು ಅವ್ರ ಕತೆ ಹೇಳಿದ್ದಾರೆ, ಬಟ್ ಅವ್ರು ನಮ್ಮ ಬಗ್ಗೆ ರಿವೀಲ್ ಮಾಡಬೇಡಿ ಅಂತ ಹೇಳಿದ್ದಾರೆ. ಸೊ ಅದೊಂದು ನಾನು, ಬಟ್ ಅವ್ರು ಹೇಳಿದ್ದಾರೆ, ಬಟ್ ಅದನ್ನು ನಾನು ರಿವೀಲ್ ಮಾಡೋಕ್ಕಾಗಲ್ಲ. ಸೊ ಟ್ರೂ ಸ್ಟೋರಿನೇ ಅದು 100% ಅವ್ರ ಹೆಸರು ನಾನು ರಿವೀಲ್ ಮಾಡಲ್ಲ.
ಯಾವುದನ್ನು ಕೇಳಲ್ಲ, ನಾನು ಒಂದೇ ಕೇಳೋದು, ಹಣ ಸಂಬಳ ಎಷ್ಟು ಅಂತ. ಇದೇ ಫ್ಯಾಕ್ಟು. ಇದು ಹೇಳಿದ್ರು ಹೇಳದೇ ಇದ್ರು ಇದೇ ಫ್ಯಾಕ್ಟು. ಸುದಿ ಅಂದ ತಕ್ಷಣ ಎಲ್ರಿಗೂ ಗೊತ್ತಿರುತ್ತೆ ಇದು. ಅದು ಬಿಟ್ಟರೆ ಇಲ್ಲಿ ಯಾರಿಗೂ ನನ್ನ ಪ್ರಕಾರ ಗೆಲುವಿನ ಮಂತ್ರ ಗೊತ್ತಿಲ್ಲ. ಗೆಲುವಿನ ಮಂತ್ರ ಗೊತ್ತಿದ್ರೆ ಯಾರೂ ಸೋಲೋ ಸಿನಿಮಾಲಿ ಆ್ಯಕ್ಟೇ ಮಾಡ್ತಿರ್ಲಿಲ್ಲ. ಹಾಗಾಗಿ ನಾನು ಅದು ನಂಬೋದಿಲ್ಲ. ಇಲ್ಲ ಇಲ್ಲ, ಈ ಸಿನಿಮಾ ದೊಡ್ಡದು, ಇದು ಚಿಕ್ಕದು, ಇದು ಗೆಲ್ಲುತ್ತೆ, ಈ ಹೀರೋದು ಓಡುತ್ತೆ, ಇದ್ರಿಂದ ಹಿಂದೆ ಹೋಗೋದೇ ಇಲ್ಲ. ನಂದು ಒಂದೇ, ಹಣ 6 ಗಂಟೆ ಕೈ ತೊಳಿತಾನಲ್ಲ ಆಗ ಸಂಬಳ ಕೊಡ್ತಿದ್ರು, ಈ ಮುಖ ತೊಳೆಯುವಾಗ ಸಂಬಳ ಎಷ್ಟು ಕೊಡ್ತೀಯ ಅಣ್ಣ ಅಂತ ಸಂಬಳ ಕೇಳ್ತೀನಿ ಫಸ್ಟು. ಅದು ಬಿಟ್ಟು ಇನ್ಯಾವ ಓ ಈ ಕತೆ ಹಿಂಗಾಗ್ಬಿಡುತ್ತೆ, ಅದು ಹಂಗಾಗತ್ತೆ, ಹಂಗಿದ್ರೆ ಯಾವುದೂ ಸೋಲ್ತಿರ್ಲಿಲ್ಲ ಸಿನಿಮಾ. ಸರ್ಗೂ ಅದನ್ನ ಹೇಳಿದ್ರು, ಸರ್ ನನ್ನ ಬಗ್ಗೆ ಗೊತ್ತಿದೆಯಲ್ಲ, ಕೇಳ್ಕೊಂಡಿದ್ದೀರಾ ಸಂಬಳ ನಂದು ಎಷ್ಟು ಅಂತ. ಪಾಪ ತುಂಬ ದೊಡ್ಡ ಸಂಬಳನೇ ಕೊಟ್ಟಿದ್ದಾರೆ, ಅವ್ರನ್ನ ಚಿಕ್ಕದು ಅಂತ ಹೇಳಿದ್ರು, ಕೊಟ್ಟಿದ್ದಾರೆ ಒಳ್ಳೆ ಸಂಬಳ. ಅದು ಬಿಟ್ಟು ನಾನು ಯಾವುದೂ ಎಕ್ಸ್ಟ್ರಾ ಎಕ್ಸ್ಪೆನ್ಸಸ್ ಎಲ್ಲ ಮಾಡಿಸೋದೇ ಇಲ್ಲ. ಬನ್ನಿ ಕಾಫಿ ಡೇಲಿ ಮೀಟ್ ಮಾಡೋಣ, ಬನ್ನಿ ಇಲ್ಲೆಲ್ಲೋ ಸ್ಟಾರ್ ಬಕ್ಸಲ್ಲಿ ಕೂತ್ಕೊಳ್ಳೋಣ, ಅಣ್ಣ 2 ರೂಪಾಯಿ ಬಟ್ ಹೋಟ್ಲಲ್ಲಿ ಬಾಣ, ಕಾಫಿ ಕುಡಿಯೋಣ, ಸಂಬಳ ಕೊಡೋಣ. ಬಂದೆ, ಇವ್ರು ಹೇಳಿದ್ರು, ಸರ್ ನೀವು ಏನು ಹೇಳ್ತೀರೋ ಅದು ಮಾಡ್ತೀನಿ, ನನ್ಗೆ ಅದು ಬಿಟ್ಟು ಏನೂ ಗೊತ್ತಿಲ್ಲ, ಯಾಕಂದ್ರೆ ನಾನು ಅದೆಲ್ಲ ಮಾಡ್ಕೊಂಡ್ ಬಂದವನಲ್ಲ, ಕಲ್ತ್ಕೊಂಡ್ ಬಂದವನಲ್ಲ. ಡೈರೆಕ್ಟರ್ ಹೇಳಿದ್ ಮಾಡ್ಕೊಂಡ್ ಬಂದಿದ್ದೀನಿ, ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದೆ. ಇವತ್ತು ಡೈರೆಕ್ಟರ್ ಹೇಳ್ತಾ ಅದು ಮಾಡ್ಕೊಂಡು ಹೋಗ್ತಿದ್ದೀನಿ, ಅದು ಕರ್ಕೊಂಡು ಹೋಗುತ್ತೆ. ನಾನು ಕಳ್ಕೊಳ್ಳೋದು ಏನೂ ಇಲ್ವೇ ಇಲ್ಲ. Because ನಾನೇನು ತಂದೆ ಇಲ್ಲ ಕಳ್ಕೊಳ್ಳೋಕ್ಕೆ. ಏನೋ ತಂದೊಂದೆರಡು ಸಿನಿಮಾಗೆ ಬಂಡವಾಳ ಹಾಕಿದ್ದೀನಿ, ಕಳೆದಿದ್ದೀನಿ ಅನ್ನೋಕ್ಕೆ ನಾನೇನು ಕಳೆದೇ ಇಲ್ಲ ಸಿನಿಮಾಲಿ, ಬಂದಿದ್ದೆಲ್ಲ ಪ್ಲಸ್ಸೇ. ಸೊ ಅವತ್ತಿಂದ ಇಲ್ಲಿವರೆಗೂ ನಡೆಸಿದವ್ರು ಇನ್ನು ಮುಂದಕ್ಕೆ ನಡೆಸಲ್ವಾ, ನಡೆಸೇ ನಡೆಸ್ತಾರೆ. ಹಂಗಾಗಿ ನಾನು ಕಾಸ್ಟ್ಯೂಮ್ ವಿಚಾರದಲ್ಲೂ
ಹಾಂ ಸರ್, ಹೌದು ಸರ್. ಮೊದಲೇ ಕಾಲೇಜಲ್ಲಿ ಹೋಗುವಾಗೆಲ್ಲ ನನಗೆ ಎಲ್ಲ ಫಸ್ಟ್ ಭಿಕ್ಷುಕನ ಪಾತ್ರ ಮಾಡ್ತಾಯಿದ್ದೆ. ಅವಾಗೆಲ್ಲ ಡ್ರಾಮಾ ಗೀಮ ನಾಟಕ ಗೀಟ ಎಲ್ಲ ಮಾಡ್ತಾಯಿದ್ದೆ ಅವಾಗ. ಕಾಗಿನೆಲೆ ಓದಿರೋ ಸರ್, ಕಾಗಿನೆಲೆ ಕನಕದಾಸ ಹೈಸ್ಕೂಲ್. ಹಾಂ ಸರ್, ಕಾಗಿನೆಲೆ, ಬ್ಯಾಡಗಿ ತಾಲೂಕು ಸರ್, ಕಾಗಿನೆಲೆ.
ಅಲ್ಲ, ಮುಂದೆ ಸಿನಿಮಾ ಮಾಡ್ತೀರಾ ಭಾರತಿ?
ಹಾಂ ಸರ್.
ಮುಂದೆ ಸಿನಿಮಾ ಮಾಡ್ತೀರಾ?
ಏನು ಸರ್?
ಮುಂದೆ ಸಿನಿಮಾ ಮಾಡ್ತೀರಾ?
ಮಾಡ್ತೀನಿ ಸರ್, ಮಾಡ್ತೀನಿ, ಮುಂದೆ
ಪ್ರಚಾರ ಕೊಟ್ಬಿಟ್ಟು ಇದು ಮಾಡಿಸಿದ್ರೆ ಖಂಡಿತ ಮಾಡ್ತೀನಿ.
ಮಾಡ್ತೀನಿ ಸರ್. ಎಲ್ಲ ನಿಮ್ಮ ಮೇಲೆ ಇದೆ ಸರ್, ಎಲ್ಲ ಮೀಡಿಯಾದ್ರ ಮೇಲಿದೆ. ಅದು ಇನ್ನೊಂದು ಹೇಳ್ಬೇಕಂದ್ರೆ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪ್ರೊಡ್ಯೂಸರ್ಗಳೇ ನಮಗೆ ಅನ್ನದಾತರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪ್ರೊಡ್ಯೂಸರ್ಗಳೇ ನಮಗೆ ಅನ್ನದಾತರು. ಹೇಳ್ಬೇಕಂದ್ರೆ ನಾನು ಎಳ್ನೀರು ತುಂಬ ಒಂದು 10 ಎಳ್ನೀರು ಕೊಚ್ಚಿದೆ ಸರ್, ತುಂಬ 10 ಎಳ್ನೀರು ಕೊಚ್ಚಿದೆ ಸರ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಹೀರೋಯಿನ್ಗೆ ನನಗೂ ತುಂಬ ಜಗಳ ಆಗುತ್ತೆ. ಅದರಲ್ಲಿ ತುಂಬ ಸ್ಟ್ರಗಲ್. ಹೀರೋಯಿನ್ ತುಂಬ ಆವಾಜು, ತುಂಬ ಆವಾಜು ಅಂತ ಹೀರೋಯಿನು. ಹಾಂ,
ಅಲ್ಲ, ಹೀರೋಯಿನ್ ಆವಾಜ, ಹೀರೋಯಿನ್ ಪಾತ್ರ ಆವಾಜ ಸರ್?
ಹೀರೋಯಿನ್ ಪಾತ್ರನೇ ಆವಾಜಿದೆ.
ಹಾ.
ಅದು ಗುಲ್ಬರ್ಗ ಸೈಡ್ ಆವಾಜಲ್ಲ, ಸಿಕ್ಕಾಪಟ್ಟೆ ಸೌಂಡು.
ಬಜಾರಿ ಕ್ಯಾರೆಕ್ಟರ್ ಅಂತಲೇ ಹೇಳ್ಬೋದು ನನ್ನ ಪಾತ್ರ. ಸೊ ಹೀರೋಗೆ ತುಂಬ ಆವಾಜ್ ಹಾಕ್ತಾ ಇರ್ತೀನಿ. ಅದರಲ್ಲಿ ಚಿಕ್ಕ ಪುಟ್ಟ ಮಿಸ್ಟೇಕ್ಸ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಡೈರೆಕ್ಟರ್ ತುಂಬಾ ನನಗೆ ಪ್ರೋತ್ಸಾಹ ಮಾಡಿದ್ದಾರೆ ಅದರಲ್ಲಿ. ಇಲ್ಲ ಮೇಡಮ್ ಮಾಡಿ, ಚೆನ್ನಾಗಿ ಮಾಡ್ತಾ ಇದ್ದೀರಾ. ನಾನು ಪದೇ ಪದೇ ಹೋಗಿ ಕೇಳ್ತಾ ಇದ್ದೆ, ಯಾಕಂದರೆ ಫಸ್ಟ್ ಫಿಲಮ್ ನಂದಿದು. ಆ್ಯಕ್ಟಿಂಗ್ ಹೆಂಗೆ ಮಾಡ್ತಿದ್ದೀನಿ, ಯಾವ ಥರ ಮಾಡ್ತಾ ಇದ್ದೀನಿ ಅಂತ ನಿಜವಾಗ್ಲೂ ನಂಗೆ ಗೊತ್ತಾಗ್ತಾ ಇರಲಿಲ್ಲ. ಸೊ ಕಾಕ್ರೋಚ್ ಸುಧೀರ್ ಸರ್ ಜೊತೆಗೆ ಆ್ಯಕ್ಟಿಂಗ್ ಮಾಡ್ಬೇಕಾದ್ರೆ ತುಂಬಾ ನರ್ವಸ್ ಆಯಿತು. ಬಟ್ ಅವ್ರು ಕೂಡ ಹೇಳಿದ್ರು, ಚೆನ್ನಾಗಿ ಮಾಡ್ತಾ ಇದ್ದೀರಾ ಮಾಡಿ ಮೇಡಮ್ ಅಂತ ಹೇಳಿದ್ರು. ಆವಾಗ ಓಕೆ ಅಂತ ಹೇಳಿ ನಾನು ಆ್ಯಕ್ಟಿಂಗ್ ಮಾಡಿದೆ. ಬಟ್
ಸಿನಿಮಾಗೆ.
ಆಲ್ the best ಎಲ್ರಿಗೂ, ಸಿನಿಮಾಗೆ ಒಳ್ಳೇದಾಗಲಿ.